So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರತಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ Instagram ನಾಗ ಒಂದು ಬೆಸ್ಟ್ ಅಪ್ಡೇಟ್ ನಿಮ್ಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಅನ್ನಕರ ಏನು ಒಂದು ಸೆಟ್ಟಿಂಗ್ಸ್ ಐತಿ, ಆ ಒಂದು ಸೆಟ್ಟಿಂಗ್ಸ್ ಬಗ್ಗೆ ಒಂದು ವಿಡಿಯೋ ಮಾಡತ್ನು. ಇದನ್ನು ಯಾವ ಒಂದು ಸೆಟ್ಟಿಂಗ್ಸ್ ಅಂತೇಳಿ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ ತಿಳ್ಕೊರಿ. ಮತ್ತು ವಿಡಿಯೋ ಪೂರ್ತಿ ನೋಡಿದ ಮೇಲೆ ವಿಡಿಯೋನ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಚಾನಲ್ಲು ಹೊಸದೈತಿ, ಹಂಗಿದ್ರೆ ಬರ್ರಿ. ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಮೊದ್ಲಿಗೆ ಬಂದ್ಬಿಟ್ಟು ನಿಮ್ಮ ಒಂದು Instagram ನ ನೀವು ಪ್ಲೇಸ್ಟೋರ್ದಾಗ ಹೋಗಿ ಅಪ್ಡೇಟ್ ಮಾಡ್ಕೋರಿ. ಅಪ್ಡೇಟ್ ಮಾಡ್ಕೊಂಡು ಕೇಸಿಂದ ಓಪನ್ ಮಾಡಿರಿ. ಓಪನ್ ಮಾಡಿ ನಾನು ಓಪನ್ ಮಾಡ್ದನು, ಇಲ್ಲಿ ನೋಡಿರಿ. ಓಪನ್ ಮಾಡಿದ ಮೇಲೆ ಈ ಥರ ಒಂದು ಹೋಮ್ ಪೇಜ್ ನಿಮ್ಗೆ ಓಪನ್ ಆಗತ್ತೆ. ಇಲ್ಲಿ ನೀವು ಕೆಳಗೆ ನಿಮ್ಮ ಒಂದು ಪ್ರೊಫೈಲ್ ಪೇಜ್ನ ನೀವು ಓಪನ್ ಮಾಡಿರಿ. ಅಲ್ಲಿ ನೀವು ನೋಡ್ಬೋದು, ಮ್ಯಾಲೆ ಮೂರು ಲೈನ್ ಕೊಟ್ಟಿರ್ತಾನು. ಆ ಒಂದು ಮೂರು ಲೈನ್ ಮೇಲೆ ನೀವು ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ಮೇಲೆ ನೀವು ಇಲ್ಲಿ ಅಕೌಂಟ್ ಸೆಂಟರ್ ಅಂತೇಳಿ ಕೊಟ್ಟಿರ್ತಾನಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋಣ ಇಲ್ಲಿ ಕೆಳಗೆ ಸ್ವಲ್ಪ ಸ್ಕ್ರೋಲ್ ಮಾಡಿರಿ. ಸ್ಕ್ರೋಲ್ ಮಾಡಿದ ಮೇಲೆ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತೇಳಿ ಒಂದು ಆಪ್ಷನ್ ಕೊಡ್ತಾನು. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡೋಣ ಇಲ್ಲಿ ಕೆಳಗೆ ವೇರ್ your logging ಕೊಟ್ಟಿರ್ತಾನಲ್ಲ, ಅದ್ರ ಮ್ಯಾಗ ನೀವು ಕ್ಲಿಕ್ ಮಾಡಿರಿ. ವೇರ್ your logged ಇನ್ ಅಂತ ಕೊಟ್ಟಿರ್ತಾರೆ. ಅಂದ್ರೆ ನಿಮ್ಮ ಒಂದು ಡಿವೈ ನಿಮ್ಮ ಒಂದು Instagram ನ ನೀವು ಯಾವ್ಯಾವ ಒಂದು ಡಿವೈಸ್ನ್ಯಾಗ ಕೊಟ್ಟಿರ್ತೀರ ಲಾಗಿನ್ ಅಂತೇಳಿ ಇಲ್ಲಿ ನಿಮ್ಗೆ ನೋಡೋ ಸಲುವಾಗಿ ಈ ಒಂದು ಆಪ್ಷನ್ ಎಲ್ಲ ಕ್ಲಿಕ್ ಮಾಡತ್ತೇಳಿ ಅದನ್ನು ಅಲ್ಲಿ ನೀವು ಕ್ಲಿಕ್ ಮಾಡೋಣ. ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಒಂದು ಡಿವೈಸ್ ಬಿಟ್ಟು ಉಳ್ಕಿದ ಯಾವ್ದಾರ ಒಂದು ಬೇರೆ ಬೇರೆ ಡಿವೈಸ್ ಯಾವ್ದಾರ ಇಲ್ಲಿ ತೋರ್ಸತ್ತಿದಪ್ಪ ಅಂದ್ರೆ ನಿಮ್ಮ ಒಂದು Instagram I D ಲಾಗಿನ್ನ ಅದನ್ನು ನೀವು ಕ್ಲಿಕ್ ಮಾಡಿ ಕೆಳಗೆ ಲಾಗ್ ಲಾಗ್ ಲಾಗೌಟ್ ಅಂತ ಬರ್ತೈತಿ. ಆ ಲಾಗೌಟ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು Instagram I D ಆ ಒಂದು ಮೊಬೈಲ್ದಾಗಿಂದ ಲಾಗೌಟ್ ಆಕೈತಿ. ಮತ್ತು ಈ ಒಂದು ಸೆಟ್ಟಿಂಗ್ಸ ಭಾಳ ಯೂಸ್ಫುಲ್ ಆಗೈತಿ. ಯಾರೆಲ್ಲ ಈ ಒಂದು ಸೆಟ್ಟಿಂಗ್ಸ್ ಯೂಸ್ಫುಲ್ ಆಗೈತಿ, ಇಷ್ಟ ಆಗೈತಿ ನನಗೆ ಕೆಳಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ನಿಮಗೆ ಮತ್ತೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.